ನಮಗೆ ಗೊತ್ತಿರುವಂಥದ್ದು ಒಂದೇ ಕಲ್ಪವೃಕ್ಷ ಅಂತ. ಆದರೆ ದಿವ್ಯ ವೃಕ್ಷಗಳನ್ನೆಲ್ಲ ಕಲ್ಪವೃಕ್ಷ ಅಂತೀವಿ. ಪಾರಿಜಾತ, ಮಂದಾರ, ಹರಿಚಂದನ ಮತ್ತು ಕದಂಬ ಇವುಗಳನ್ನೆಲ್ಲ ಕಲ್ಪವೃಕ್ಷಗಳಾಗಿಯೇ ಗುರುತಿಸಿರುವಂಥದ್ದು. ನಮ್ಮ ಆ ಒಂದು ಸಾಲಿಗೆ ಲೇಟೆಸ್ಟ್ ಎಡಿಷನ್ ಅಂತಂದರೆ ತೆಂಗಿನ ಮರ. ತೆಂಗಿನ ಮರ ವೈದಿಕ ಸಾಹಿತ್ಯದಲ್ಲಿ ಕಾಣುವಂಥದ್ದಲ್ಲ, ವೈದಿಕ ಆಚರಣೆಗಳಲ್ಲಿ ಕೂಡ ತೆಂಗು ಬರುವಂಥದ್ದಲ್ಲ. ಶ್ರಾದ್ದಾದಿಗಳಲ್ಲಿ ಇಂದೂ ಕೂಡ ತೆಂಗು ವರ್ಜ್ಯ. ಅದು ದಕ್ಷಿಣದ ಮಡಗಾಸ್ಕರ್, ಜಾವಾ, ಫಿಲಿಪೈನ್ಸ್ ಆ ಕಡೆಯಿಂದ ಬಂದದ್ದು. ತೆನ್ ದಕ್ಷಿಣ ದಿಕ್ಕಿಂದ, ತೆನ್ಕಾಯ್, ಟೆಂಕಾಯ್, ತೆನ್ನೈ, ತೆಂಗಿನ ಕಾಯಿ ಈ ಥರದ್ದು ಅದರದ್ದು ಆ ಹೆಸರು. ನೋಡಿ, ತೆಂಗು ಅನ್ನೋದು ದಕ್ಷಿಣದ ಕಡೆಯಿಂದ ಆ ಜಾವಾ, ಮಡಗಾಸ್ಕರ್ ಆ ಕಡೆಯಿಂದ ಬಂದು ದಕ್ಷಿಣ ಅನ್ನೋ ಹೆಸರು ಪಡ್ಕೊಂಡ್ರೆ, ತಮಿಳು, ಕನ್ನಡ ಮೊದಲಾದಂತಹ ದಕ್ಷಿಣ ಭಾರತೀಯ ಶಬ್ದಗಳಿಂದ ಬಂದದ್ದಾದರೆ, ಕೊಬ್ಬರಿ ಇದೆಯಲ್ಲ ಅದು ಕೋಪ್ರಾ ಅನ್ನೋದು ಕರ್ಪರ ಅನ್ನುವಂಥ ಸಂಸ್ಕೃತ ಶಬ್ದದಿಂದ ಬಂದಿದ್ದು. ಕರ್ಪರ ಅಂತಂದರೆ ಮುರುಕು, ಒಡಕು ಅಂತ. ಮಡಕೆಯ ಒಂದು ತುಂಡಿಗೆ ಕರ್ಪರ ಅಂತ ಕರೀತಾರೆ. ಅದು ಕರ್ಪರ, ಕೋಪ್ರಾ, ಕಪ್ರ, ಕೊಬ್ಬರಿ ಅಂತ ಹಾಗಾಗಿದ್ದು. ತೆಂಗಿನಕಾಯಿನ ಒಡೆದರೆ ಬರುವಂಥ ಹೋಳು ಮಡಕೆಯ ತುಂಡಿನ ತರಹ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟಿದ್ವಿ. ಅಂದರೆ ತೆಂಗು ದಕ್ಷಿಣ ಭಾರತೀಯ ಶಬ್ದಗಳದಾದರೆ ಕೊಬ್ಬರಿ ಉತ್ತರ ಭಾರತೀಯ ಭಾಷೆಯಾದಂಥ ಸಂಸ್ಕೃತಕ್ಕೆ ಸಂಬಂಧಪಟ್ಟಿದ್ದಾಯಿತು ಅಂತ. ಭಾಷಾಶಾಸ್ತ್ರದ ಗತಿ ಅನೂಹ್ಯವಾದದ್ದು, ಅದು ಯಾವ ರೀತಿ ಹೇಗೆಲ್ಲ ಹೋಗುತ್ತೆ ಅಂತ ಅನ್ನೋದನ್ನು ಹೇಳೋದಕ್ಕೆ ಸಾಧ್ಯವಿಲ್ಲ.